ಪ್ರಿಯ ವೀಕ್ಷಕರೇ, ಈ ದೀಪಾವಳಿಯ ಸಂದರ್ಭದಲ್ಲಿ ಬಹಳಷ್ಟು ಜನ ನನಗೆ ಮನೆಯಲ್ಲಿ ಧನಾಕರ್ಷಣೆಗೆ ಹಾಗೂ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಕೆಲವು ಉಪಾಯಗಳನ್ನು ಕೇಳಿರ್ತಾರೆ. ಇವತ್ತು ನಾನು ನಿಮಗೆ ಪ್ರಾಮುಖ್ಯವಾಗಿ ಮಹಾಲಕ್ಷ್ಮಿ ಯಂತ್ರ ಸ್ಥಾಪನೆಯ ಬಗ್ಗೆ ಹಾಗೂ ಮಹಾಲಕ್ಷ್ಮಿ ಯಂತ್ರವನ್ನು ಹೇಗೆ ಬರೀಬೇಕು, ಯಾವ ರೀತಿಯಾಗಿ ಪೂಜೆಗಳನ್ನು ಮಾಡಬೇಕು, ಹಾಗೆ ಯಾವ ರೀತಿಯಾಗಿ ಮನೆಯಲ್ಲಿ ಇಟ್ಕೊಳ್ಬೇಕು, ಇದರಿಂದ ಯಾವ ರೀತಿ ಧನವನ್ನು ಆಕರ್ಷಿಸಿಕೊಳ್ಬೋದು ಅಂತ ಹೇಳುವ ವಿಚಾರವನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಕೊನೆಯ ತನಕ ಪ್ರತಿಯೊಂದು ವಿವರವನ್ನು ತಪ್ಪದೇ ನೀವು ನೋಡಿ, ಹಾಗೆ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಬಹಳಷ್ಟು ಲಾಭದಾಯಕವಾದಂಥ ವಿಚಾರಗಳನ್ನು ನೀವು ಇದರಿಂದ ಪಡೆದುಕೊಳ್ಬೋದು. ನೋಡಿ, ಮುಖ್ಯವಾಗಿ ಲಕ್ಷ್ಮಿ ಅಂದ ತಕ್ಷಣ ನಮ್ಮ ಮನಸ್ಸಿಗೆ, ಎಲ್ಲರ ಮನಸ್ಸಿಗೆ ಬರುವಂಥದ್ದು ಹಣ. ಲಕ್ಷ್ಮಿ ಅಂದರೆ ಹಣ ಮಾತ್ರವಲ್ಲ, ಲಕ್ಷ್ಮಿ ಅಂದರೆ ಒಂದು ಉತ್ತಮವಾದಂಥ ವಿಚಾರ. ಅಥವಾ ಲಕ್ಷ್ಮಿ ಅಂದ ತಕ್ಷಣ ನಾವು ಪಾಸಿಟಿವ್ ವೈಬ್ರೇಷನ್ ಅಂತ ಏನು ಹೇಳ್ತೇವೆ, ಅಥವಾ ಧನಾತ್ಮಕ ವಿಚಾರಗಳನ್ನು ನಾವು ಲಕ್ಷ್ಮಿ ಅಂತ ಹೇಳ್ತೇವೆ. ಋಣಾತ್ಮಕ ವಿಚಾರಗಳನ್ನು ಅಲಕ್ಷ್ಮಿ ಅಂತ ಹೇಳ್ತೇವೆ. ಆದರೆ ತುಂಬ ಜನರ ತಪ್ಪು ಕಲ್ಪನೆ ಏನು ಅಂತ ಹೇಳಿದರೆ, ಲಕ್ಷ್ಮಿ ಅಂದ ತಕ್ಷಣ ಹಣ, ಹಣಕಾಸು, ಹಾಗೆ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರಗಳು ಮಾತ್ರ ಅಂತೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆದ ಕಾರಣ ನಮ್ಮ ಜೀವನದಲ್ಲಿ ನಾವು ಆಕರ್ಷಣೆ, ಋಣಾತ್ಮಕ ವಿಚಾರಗಳನ್ನು ತೊರೆದು ಧನಾತ್ಮಕ ವಿಚಾರಗಳನ್ನು ನಾವು ಪಡಿಬೇಕಾದರೆ ನಮ್ಮಲ್ಲಿರುವಂಥ ಆಕರ್ಷಣ ಶಕ್ತಿಯನ್ನು ನಾವು ಹೆಚ್ಚಿಸಿಕೊಳ್ಬೇಕು. ಈ ಆಕರ್ಷಣ ಶಕ್ತಿ ಅಂತ ಹೇಳಿದ ತಕ್ಷಣ ಗುರುತ್ವಾಕರ್ಷಣ ಶಕ್ತಿಯ ಬಗ್ಗೆ ನಮಗೆಲ್ಲರಿಗೂ ಗೊತ್ತೇ ಇದೆ. ಗುರುತ್ವಾಕರ್ಷಣ ಶಕ್ತಿ ಅಥವಾ ನಮಗೆ ಬೇಕಾದಂತಹ ಉತ್ತಮವಾದಂತಹ ವಿಚಾರಗಳನ್ನು ಒಂದು ಕೊಡುವಂತಹ ಶಕ್ತಿ ಇರುವಂಥದ್ದು ಭೂಮಿ ತಾಯಿಗೆ. ಹಾಗೆ ನಾವು ಯಾವತ್ತೂ ಒಂದು ಭೂಮಿ ಜೊತೆ ಕನೆಕ್ಟ್ ಆಗಿರ್ತೀವೋ, ಅಂದರೆ ಇವತ್ತಿನ ಜೀವನದಲ್ಲಿ ಹೆಚ್ಚಾಗಿ ಏನಾಗುತ್ತೆ ಅಂತ ಹೇಳಿದರೆ, ನಾವು ಬದುಕ್ತಾ ಇರುವಂಥದ್ದು ಒಂದು ಇನ್ಸುಲೇಟೆಡ್ ಎನ್ವೈರ್ಮೆಂಟಲ್ಲಿ. ನಾವು ಭೂಮಿಯ ಒಂದು ಸಂಪರ್ಕಕ್ಕೆ ಬರುವುದು ಬಹಳ ಕಡಿಮೆ. ಎಲ್ಲ ಕಡೆಯೂ ನಾವು ಇನ್ಸುಲೇಟೆಡ್ ಎನ್ವೈರ್ಮೆಂಟಲ್ಲಿ ಅಥವಾ ಇನ್ಸುಲೇಟೆಡ್ ಎನ್ವೈರ್ಮೆಂಟಲ್ಲಿ ಇರುವ ಕಾರಣ ನಮ್ಮಲ್ಲಿರುವಂತಹ ಒಂದು ಅಯಾನುಗಳು ಅಥವಾ ನೆಗೆಟಿವ್ ಅಯಾನುಗಳು ಜಾಸ್ತಿಯಾಗಿ ನಮ್ಮ ದೇಹದ ಒಂದು ವೈಬ್ರೇಷನ್ ಏನಿದೆ ಅದು ಪ್ರಕೃತಿಯ ವೈಬ್ರೇಷನ್ಗಿಂತ ವಿಭಿನ್ನವಾಗಿ ಇದ್ದಾಗ ನಮ್ಮಲ್ಲಿ ಆಕರ್ಷಣಾ ಶಕ್ತಿ ಕಡಿಮೆ ಆಗ್ತಾ ಹೋಗ್ತದೆ. ಆದ ಕಾರಣ ಇವತ್ತು ನೀವು ನೋಡ್ಬೋದು, ಹಣಕಾಸಿಗೆ ಸಂಬಂಧಪಟ್ಟಾಗೆ ಅಥವಾ ವಿವಾಹ ಸಂಬಂಧಪಟ್ಟಾಗೆ ಅಥವಾ ಜೀವನದ ಒಂದು ಬೇಸಿಕ್ ನೀಡ್ಸ್ ಏನು ಸಂಬಂಧಪಟ್ಟಾಗೆ ಬಹಳಷ್ಟು ಜನ ಸಂಕಷ್ಟಕ್ಕೊಳಗಾಗ್ತಾರೆ. ಯಾಕೆ ಅಂತ ಹೇಳಿದರೆ ಆಕರ್ಷಣ ಶಕ್ತಿ ಜನರಲ್ಲಿ ಕಡಿಮೆ ಆಗ್ತಾ ಹೋಗ್ತದೆ. ಈ ಆಕರ್ಷಣ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಮುಖ್ಯವಾಗಿ ನಾವು ಭೂತತ್ವ ನಮ್ಮ ಜೀವನದಲ್ಲಿ ನಾವು ಜಾಸ್ತಿ ಮಾಡಿಕೊಳ್ಬೇಕು, ಹಾಗೆ ಆಕಾಶ ತತ್ವವನ್ನು ಕೂಡ ಜಾಸ್ತಿ ಮಾಡಿಕೊಳ್ಬೇಕು. ಈ ಸಂದರ್ಭದಲ್ಲಿ, ದೀಪಾವಳಿ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಮಹಾಲಕ್ಷ್ಮಿಯ ಆರಾಧನೆ ಮಾಡೋದರಿಂದ, ಮಹಾಲಕ್ಷ್ಮಿ ಯಂತ್ರದ ಮೂಲಕವಾಗಿ, ಹಾಗೆ ಮಹಾಲಕ್ಷ್ಮಿಯ ಬೀಜ ಮಂತ್ರವನ್ನು ಜಪಿಸುವುದರ ಮುಖಾಂತರವಾಗಿ ನಾವು ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಬೋದು. ಅಂದರೆ ನಮ್ಮಲ್ಲಿ ನಾವು ಧನಾತ್ಮಕ ಶಕ್ತಿಯನ್ನು ನಾವು ಹೆಚ್ಚಿಸಿಕೊಳ್ತಾ ಹೋಗ್ಬೋದು. ಹಾಗಾಗಿ ಹಿಂದೂ ಧರ್ಮದ ಪ್ರಕಾರ, ನಮ್ಮ ಸಂಪ್ರದಾಯದ ಪ್ರಕಾರ ಬಹಳಷ್ಟು ಯಂತ್ರಗಳನ್ನು ಹಾಗೆ ಮಂತ್ರಗಳನ್ನು ಕೊಟ್ಟಿರ್ತಾರೆ. ಇವುಗಳ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಈ ಮಂತ್ರಗಳು ಶಬ್ದಗಳ ಮುಖಾಂತರ ಒಂದು ತರಂಗಾಂತರ ಅಂದರೆ ಫ್ರೀಕ್ವೆನ್ಸಿಯನ್ನು ಉಂಟು ಮಾಡ್ತದೆ. ಅದನ್ನು ಒಂದು ಬಾರಿ ಪಠಿಸಿದಾಗ, ಎರಡು ಬಾರಿ ಪಠಿಸಿದಾಗ ಅಥವಾ 1000 ಬಾರಿ ಪಠಿಸಿದಾಗ ನಮ್ಮಲ್ಲಿ ಧನಾತ್ಮಕ ಶಕ್ತಿಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂಥ ಯಂತ್ರಗಳನ್ನು ನಾವು ಬರೆದಾಗ ಅದು ಏನಾಗ್ತದೆ ಅಂತ ಹೇಳಿದರೆ, ಅದು ಒಂದು ರಿಫ್ಲೆಕ್ಷನ್ ಅನ್ನು ಕೊಡ್ತದೆ. ನಾವು ಯಾವ ರೀತಿ ಮೂರ್ತಿ ಪೂಜೆಯನ್ನು ಮಾಡ್ತೇವ ಅಥವಾ ಯಾವ ರೀತಿಯಾಗಿ ನಾವು ನಕ್ಷತ್ರಗಳ ಬೀಜ ಮಂತ್ರಗಳನ್ನು ಜಪಿಸ್ತೇವ, ಅದರ ಮುಖಾಂತರವಾಗಿ ನಮ್ಮಲ್ಲಿ ಉಂಟಾಗುವಂಥ ವೈಬ್ರೇಷನ್ಗಳು ಅಥವಾ ತರಂಗಾಂತರಗಳು ಇದು ನಕ್ಷತ್ರವನ್ನು ಚಂದ್ರನ ಮುಖಾಂತರವಾಗಿ ನಕ್ಷತ್ರವನ್ನು ತಲುಪಿ ಮತ್ತೆ ನಮ್ಮಲ್ಲಿಗೆ ಒಳ್ಳೆಯ ರಿಸಲ್ಟ್ ಅಥವಾ ಒಳ್ಳೆಯ ಒಂದು ಅವಕಾಶಗಳನ್ನು ಹೊತ್ತು ತರುವಂತಹ ಒಂದು ವಿಜ್ಞಾನ ಈ ಜ್ಯೋತಿರ್ವಿಜ್ಞಾನ. ಅದೇ ರೀತಿ ಯಂತ್ರಗಳು ನಮಗೆ ನಮ್ಮ ಎದುರು ನಾವು ಇಟ್ಟು ಬೀಜ ಮಂತ್ರಗಳನ್ನು ಪಠಿಸಿದಾಗ ಆ ಯಂತ್ರಗಳು ಬೇಗನೆ ಫಲಿತವನ್ನು ಕೊಡ್ತವೆ. ಯಾಕೆ ಅಂತ ಹೇಳಿದರೆ ಅದು ನಾವು ಬಯಸಿದಂತಹ ಒಂದು ಅಥವಾ ನಾವು ಪಠಿಸಿದಂತಹ ಮಂತ್ರಕ್ಕೆ ಬೇಗನೆ ಫಲಕಾರಿಯಾಗ್ತದೆ. ಯಾಕೆ ಅಂತ ಹೇಳಿದರೆ ಈ ಲೋಹ ಅಥವಾ ಧಾತುಗಳು ಇದು ಗ್ರಹಗಳ ಅಂಶಗಳು. ಹಾಗೆ ಆ ಗ್ರಹಗಳ ಅಂಶಗಳಿಗೂ ಕೂಡ ಗ್ರಹಗಳ ಒಂದು ಚೂರು ಅಥವಾ ಗ್ರಹಗಳ ಒಂದು ಅಂಶ ಅದು ನಮಗೆ ಫಲಿತವನ್ನು ಕೊಡುವಂತಹ ಒಂದು ಶಕ್ತಿಯನ್ನು ಹೊಂದಿರ್ತದೆ. ಆದ ಕಾರಣ ಯಂತ್ರಗಳನ್ನು ಸ್ಥಾಪಿಸುವುದರಿಂದ, ಅವುಗಳ ಬೀಜ ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿ ಹಲವಾರು ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನೀವು ದೀಪಾವಳಿಯ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಯಂತ್ರವನ್ನು ಯಾವ ರೀತಿಯಾಗಿ ನೀವು ಸ್ಥಾಪಿಸಬಹುದು, ಅದಕ್ಕೆ ಯಾವ ರೀತಿಯಾಗಿ ಪೂಜೆ ಮಾಡ್ಕೋಬೇಕು ಅಂತ ಹೇಳುವುದನ್ನು ನಾನು ಈ ಮುಖಾಂತರ ನಿಮಗೆ ತಿಳಿಸಿಕೊಡ್ತೇನೆ. ಮುಖ್ಯವಾಗಿ ನೀವು ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು, ಒಂದನೇದಾಗಿ ಹಳದಿ ಬಣ್ಣದ ಬಟ್ಟೆ, 10 ಇಂಚು, 10 ಇಂಚಿನ ಒಂದು ಸ್ಕ್ವೇರ್ ಪೀಸ್ ಅಥವಾ 10 ಇಂಚಿನ ಒಂದು ಆಯತಾಕಾರವಾದಂತಹ ಒಂದು ಬಟ್ಟೆಯ ತುಂಡು, ಹೊಸ ಬಟ್ಟೆಯ ತುಂಡನ್ನು ತೆಗೆದುಕೊಳ್ಬೇಕು, ಹಳದಿ ಬಣ್ಣದ್ದು. ನಂತರ ಭೋಜಪತ್ರೆ. ಈ ಎಲ್ಲ ಸಾಮಗ್ರಿಗಳು ನಿಮಗೆ ಗ್ರಂಥಿಗೆ ಅಂಗಡಿ ಅಥವಾ ಪೂಜಾ ಸಾಮಗ್ರಿಗಳ ಅಂಗಡಿಯಲ್ಲಿ ಸಿಗುವಂಥದ್ದು, ಅಥವಾ ನೀವು ಆನ್ಲೈನ್ ಮುಖಾಂತರವೂ ತೆಗೆದುಕೊಳ್ಬೋದು. ಒಂದು ಭೋಜಪತ್ರೆಯನ್ನು ತೆಗೆದುಕೊಳ್ಬೇಕು. ಅದೇ ರೀತಿ ದಾಳಿಂಬದ ಒಂದು ಕಡ್ಡಿಯನ್ನು ತೆಗೆದುಕೊಳ್ಬೇಕು. ಹಾಗೆ ಅಷ್ಟಗಂಧದ ಪುಡಿಯನ್ನು ತೆಗೆದುಕೊಳ್ಬೇಕು. ಸೊ ಇದು ನಿಮಗೆ ಬೇಕಾಗುವಂತಹ ಸಾಮಗ್ರಿಗಳು. ಹಾಗೆ ಕರ್ಪೂರ, ಅದೇ ರೀತಿ ಸ್ವಲ್ಪ ಹೂವು, ಹಾಗೆ ನೈವೇದ್ಯ ಮಾಡಲಿಕ್ಕೆ ಹಣ್ಣು ಹಂಪಲುಗಳು. ಸೊ ಇಷ್ಟು ಸಾಮಗ್ರಿಗಳನ್ನು ನೀವು ಜೋಡಿಸಿಕೊಳ್ಬೇಕಾಗುತ್ತೆ. ಇನ್ನೊಂದು ಬಾರಿ ಹೇಳ್ತೀನಿ. ಹಳದಿ ಬಣ್ಣದ ಒಂದು ಬಟ್ಟೆಯ ತುಂಡು, 10 ಇಂಚು ಆಯತ, 10 ಇಂಚು ಚಚ್ಚೌಕವಾದಂತಹ ಒಂದು ಬಟ್ಟೆಯ ತುಂಡು, ಎರಡನೆಯದಾಗಿ ಭೋಜಪತ್ರೆ, ಮೂರನೆಯದಾಗಿ ದಾಳಿಂಬದ ಕಡ್ಡಿ, ನಾಲ್ಕನೆಯದಾಗಿ ಅಷ್ಟಗಂಧ ಪುಡಿ, ಹಾಗೆ ಹಣ್ಣು ಹಂಪಲುಗಳು, ಸ್ವಲ್ಪ ಹೂವು, ಕರ್ಪೂರ, ಈ ಎಲ್ಲ ವಸ್ತುಗಳನ್ನು ನೀವು ಜೋಡಿಸಿಟ್ಟುಕೊಳ್ಬೇಕು. ಆಮೇಲೆ ನಾನು ಈ ವಿಡಿಯೋದಲ್ಲಿ ತೋರಿಸಿರುವ ಪ್ರಕಾರ ಭೋಜಪತ್ರೆಯಲ್ಲಿ ಅಷ್ಟಗಂಧಕ್ಕೆ ಸ್ವಲ್ಪ ಅಷ್ಟಗಂಧದ ಪುಡಿಗೆ ನೀರನ್ನು ಹಾಕಿಕೊಂಡು ದಾಳಿಂಬ ಕಡ್ಡಿಯಿಂದ ಈ ಒಂದು ಚಿತ್ರದಲ್ಲಿ ತೋರಿಸಿದಂತೆ ನೀವು ಆ ಭೋಜಪತ್ರೆಯ ಮೇಲೆ ಈ ಒಂದು ನಂಬರ್ಗಳನ್ನು ಅಥವಾ ಈ ಯಂತ್ರವನ್ನು ಅದರ ಮೇಲೆ ಬರಿಬೇಕು. ಅದನ್ನು ಬರೆದಾದ ನಂತರ ನೀವು ಆ ಭೋಜಪತ್ರೆಯನ್ನು ತೆಗೆದುಕೊಂಡು ಅಥವಾ ಈ ಯಂತ್ರವನ್ನು ತೆಗೆದುಕೊಂಡು ಹಳದಿ ಬಟ್ಟೆಯ ಮೇಲೆ ಇಟ್ಟು ಅದಕ್ಕೆ ಆರತಿಯನ್ನು ಮಾಡಿ, ನೈವೇದ್ಯವನ್ನು ಮಾಡಿ, ಆಮೇಲೆ ಈ ಕೆಳಗೆ ಕೊಟ್ಟಿರುವ ಮಂತ್ರವನ್ನು 1008 ಬಾರಿ ದೀಪಾವಳಿಯ ದಿನ ಪಠಿಸಬೇಕು. 1008 ಬಾರಿ ದೀಪಾವಳಿಯ ದಿನ ಪಠಿಸಬೇಕಾದಂಥ ಮಂತ್ರವನ್ನು ನೀವು ಸ್ಕ್ರೀನ್ ಮೇಲೆ ಒಂದು 3 ಬಾರಿ ನಾನು ಇಲ್ಲಿ ಪ್ಲೇ ಮಾಡಿ ತೋರಿಸ್ತೀನಿ. ಅದನ್ನು ಬರೆದಿಟ್ಟುಕೊಂಡು ನೀವು ಇದನ್ನು 1008 ಬಾರಿ ದೀಪಾವಳಿಯ ದಿನ ಪಠಿಸಬೇಕು. ಅದೇ ರೀತಿ ದಿನನಿತ್ಯ 108 ಬಾರಿ ಈ ಮಂತ್ರವನ್ನು ನೀವು ಪಠಿಸ್ಬೋದು. ಮುಖ್ಯವಾಗಿ ಪೂಜೆ ಮಾಡುವಂತಹ ವಿಧಾನ ನೀವು ಅದರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಬೇಕಾದಂತಹ ಅವಶ್ಯಕತೆ ಏನಿಲ್ಲ. ನಿಮಗೆ ತಿಳಿದ ರೀತಿಯಲ್ಲಿ ಪೂಜೆ ಮಾಡಿ, ಒಂದು ಹೂವನ್ನು ಹಾಕಿ ಅರ್ಚನೆ ಮಾಡಿ, ಭಕ್ತಿಯಿಂದ ಹಣ್ಣು ಹಂಪಲನ್ನು ನೈವೇದ್ಯ ಮಾಡಿ, ಆಮೇಲೆ 1008 ಬಾರಿ ಈ ಮಂತ್ರವನ್ನು ಪಠಿಸಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ.